ಸೊ ಫ್ರೆಂಡ್ಸ್, ಇವಾಗ ಹೋಗ್ತಿದ್ದೀನಿ ನಾನು ಎ ಟಿ ಎ ಟಿ ಎಮ್ಗೆ. ಅದು ನಮ್ಮಪ್ಪ ಫೈವ್ ಹಂಡ್ರೆಡ್ ಸೆಂಡ್ ಮಾಡಿದ್ದಾರೆ, ಅದನ್ನು ತಗೊಂಡು ಹೋಗೋಣ. ಇವಾಗ ಟೈಮ್ ಎಷ್ಟು ಗೊತ್ತಾ ಫ್ರೆಂಡ್ಸ್? ನಿಜ ಹೇಳ್ಬೇಕಂದ್ರೆ ಫೋರ್ ಓ ಕ್ಲಾಕ್ ಆಗ್ತೈತೆ. ಈ ಟೈಮಿಗೆ ಯಾವತ್ತು ನಾನು ಗಾಡಿನೇ ಓಡಿಸಿಲ್ಲ. ಲಿಟ್ರಲಿ ಹೇಳ್ಬೇಕಂದ್ರೆ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. ಏನಕ್ಕಂದ್ರೆ ಒಂದ್ಸತಿ ನಾನು ಮಲ್ಕೊಂಡ್ರೆ ನಿಜ ಹೇಳ್ತೀನಿ, ಎದ್ದೊಳಕ್ಕೆ ಆಗಲ್ಲ. ಅದು ಬೇರೆ ಮಿಸ್ ಆಗ್ಬಿಡುತ್ತಂತ. ಇವಾಗ ಎ ಟಿ ಎಮ್ಗೆ ಹೋಗಿ ಫೈವ್ ಹಂಡ್ರೆಡ್ ಕಾಸು ತಗೊಂಡು ಬರಬೇಕು ಎ ಟಿ ಎಮ್ಗೆ ಹೋಗಿ. ಆಮೇಲೆ ಬಸ್ಸಲ್ಲಿ ಇವಾಗ ಫಸ್ಟ್ ಮೆಜೆಸ್ಟಿಕ್ ಹೋಗ್ಬೇಕು, ಇವಾಗ ಬಸ್ ಸಿಗುತ್ತೆ ನೋಡಿ. ಬಂದಿದ್ದೀನಿ ಇಲ್ಲಿ, ನೋಡೋಣ ಚಿಕ್ಕಮ್ಮನಹಳ್ಳಿಗೆ. I think ಗೊತ್ತಿರಲ್ಲ. ಇಲ್ಲಿ ಒಂದು ಕೈಯಲ್ಲಿ ಗಿಫ್ಟ್ ಐತೆ. ಈ ಗಿಫ್ಟು ಗೊತ್ತಿದೆ, ಗೊತ್ತಲ್ಲ, ರ್ಯಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಒಂದು ನಿಮಿಷ, ನೀಟಾಗಿ ಹಿಡಿಯೋಕ್ಕಾಗಿಲ್ಲ, ಸೊ ಸಾರಿ, ಸ್ವಲ್ಪ ನೀಟಾಗಿ ಹಿಡಿಯೋಕ್ಕಾಗಿಲ್ಲ. ಹಾಂ, ಟೈಮ್ ಇವಾಗ ಫೈವ್ ಫಿಫ್ಟಿ ಆಗ್ತೈತೆ. ಅಲ್ಲಿ ಚಿಕ್ಕಮ್ಮನಹಳ್ಳಿದಲ್ಲಿ ಬಸ್ ಬಸ್ಸಿಗೆ ವೆಯ್ಟ್. ಸೊ ಚಿಕ್ಕಮ್ಮನಹಳ್ಳಿದಲ್ಲಿ ಬಸ್ ಇರುತ್ತೆ ಕೆ ಆರ್ ಮಾರ್ಕೆಟ್ ಹೋಗೋಕ್ಕೆ. ಫಸ್ಟ್ ಕೆ ಆರ್ ಮಾರ್ಕೆಟ್ ಹೋಗಿ ಅಲ್ಲಿಂದ ಮದನಪಲ್ಲಿ ಬಸ್ ತೊಗೊಳ್ಬೇಕು ಆಂಧ್ರ. ಚೆನ್ನಾಗೈತೆ ಇವತ್ತು, ಒಬ್ಬನೇ ಹೋಗ್ತಿದ್ದೀನಿ. I think five fifty ಅಲ್ಲ, four fifty, sorry, five o'clock ಆಗೋಕ್ಕೆ ಹೋಗ್ತಿರೋದು. ಬ್ಯಾಗು ಐತೆ ಅದರಲ್ಲಿ, ಹೋಗೋಣ. ಸೊ ಫ್ರೆಂಡ್ಸ್, ಇಲ್ಲಿ ಬಸ್ ಸಿಕ್ಕಿದೆ, I think ಕಾಣಿಸ್ತಿಲ್ಲ ಒಂದು. ಸೊ ಯಾ, ಬಸ್ ಸಿಕ್ಕಿದೆ ಬಿ ಎಮ್ ಟಿ ಸಿದು, ಆನ್ ಆಗಿದೆ ಇವಾಗ ಜಸ್ಟ್. ಚೆನ್ನಾಗಿ ಟೈಮಿಂಗಲ್ಲಿ ಬಂದಿದ್ದೀನಿ, ಇದ್ರಲ್ಲಿ ಟೈಮಿಂಗ್ ಮಿಸ್ ಮಾಡಿಲ್ಲ, ಸೂಪರ್. ಇವಾಗ ಬಸ್ ಒಳಗಡೆ ಹೋಗ್ತಿದ್ದೀನಿ, ಬಂದ್ಬಿಟ್ಟಿದ್ದೀನಿ, ಹೆಂಗೋ ಸ್ಟಾರ್ಟ್ ಆಗೋಯ್ತು. ಇವಾಗ ಹೋಗ್ತಿದ್ದೀನಿ ಕೆ ಆರ್ ಮಾರ್ಕೆಟ್ಗೆ. ಕೆ ಆರ್ ಮಾರ್ಕೆಟ್ಗೆ ಹೋಗ್ಬೇಕು ಇವಾಗೆ ಜಸ್ಟ್ ಎತ್ತಿದೆ, ಖಾಲಿ ಐತೆ ಎಲ್ಲ. ಸೊ ಫ್ರೆಂಡ್ಸ್, ಇವಾಗಲೇ ಇಲ್ಲಿಂದ ಬಂದಿದ್ದೀನಿ ಬಸ್ ಸ್ಟಾಪಿಗೆ, K R market bus stop. ಇವಾಗ ಇಲ್ಲಿ ಹುಡುಕ್ಬೇಕು, ಕೇಳಬೇಕು ಯಾರಿಗಾದರೂ ಒಬ್ಬರಿಗೆ ಮದನಪಲ್ಲಿಗೆ ಹೋಗೋದೇ ಬಸ್ ಯಾವುದಂತ. ನೋಡೋಣ, ಕೇಳಿ. ಮದನಪಲ್ಲಿ ಬಸ್ ಹೋಗೋದು ಯಾವುದು? ಮದನಪಲ್ಲಿ
ಮದನಪಲ್ಲಿ ಇಲ್ಲಿ ಯಾವ ಇಲ್ಲ.
ಓ ಫ್ರೆಂಡ್ಸ್, ಈ ಕಡೆ ಇಲ್ವಂತೆ. ಈ ಹೋ ಸಾರಿ ಸಾರಿ ಹೌದಲ್ಲ, ಇದು K S R T C, ಇದು ಆ ಕಡೆ ಹೋಗಬೇಕು I think.
So friends, Shri Vinayaka ಅಂತ ಒಂದು ಬಸ್ ಸಿಕ್ಕಿದೆ. ಅದು ನಮ್ಮ ಮದನಪಲ್ಲಿಗೆ ಹೋಗುತ್ತೆ, ಆಂಧ್ರಾಗೆ. ಅಲ್ಲಿ ಇವಾಗ ಒಂದೆಷ್ಟು ಟೂ ಅವರ್ಸನ್ನು ವೆಯ್ಟ್ ಮಾಡಬೇಕು. ಟೂ ಅಲ್ಲ, ತ್ರೀ ತ್ರೀ ಅವರ್ಸಲ್ಲಿ ಹೋಗ್ಬಿಡ್ತೀನಿ. ಒನ್ ಫಿಫ್ಟಿ ಕಿಲೋಮೀಟರ್ಸ್ ಅಷ್ಟೇ. ಅದು ಹೋಗ್ತಿರೋದು ಏನಕ್ಕೆ ಗೊತ್ತಾ? ನಮ್ಮ ರಿಲೇಷನ್ಸ್ ಅವ್ರದ್ದು ಮ್ಯಾರೇಜ್ ಐತೆ, ಅದಕ್ಕೆ ಹೋಗ್ತಿರೋದು. ಮೇಯ್ನ್ ರೀಸನ್ ಅದೇ. ಅದು ಬೇರೆ ಏನು ಗೊತ್ತಾ, ಜಾಸ್ತಿ ದಿನ ಇರಲ್ಲ. ಸಂಡೇ ಇವತ್ತು, ಸಂಡೇ ಸಂಡೇ ನೈಟೇ ನಾನು ವಾಪಸ್ ರಿಟರ್ನ್ ತಗೊ ಬಂದ್ಬಿಡ್ತೀನಿ ಬೆಂಗಳೂರಿಗೆ. ఎందుಕಂದರೆ ಮತ್ತೆ ಅಟೆಂಡೆನ್ಸ್ ಹೋಗ್ಬಿಡುತ್ತೆ, ಶಾರ್ಟೇಜ್ ಆಗಿಬಿಡುತ್ತೆ. ಮೇನ್ ಆ ಕಾಲೇಜಲ್ಲಿ ಅಟೆಂಡೆನ್ಸ್ ಇರಬೇಕು ನಮ್ಮ ಕಾಲೇಜಲ್ಲಿ. ಸೊ ಯಾ, ಅದು ಬೇರೆ ಮಂಡೇ ಓಣಂ ಬೇರೆ ಐತೆ, Tuesday Wednesday N C C ಐತೆ, ಎನ್ ಸಿ ಸಿನೂ ಐತೆ. ಸೆಲೆಕ್ಟ್ ಮಾಡಿಬಿಟ್ಟಿದ್ದಾರೆ ಮತ್ತೆ ನನಗೆ.
So excited bro, literally. ಮಂಡೇಗೋಸ್ಕರ photos ಮಸ್ತಾಗಿ ಬರ್ತಿದೆ ಫ್ರೆಂಡ್ಸ್. ಅದೇ ನಮ್ಮ ಪುಪ್ಪು ಅವ್ರ ಮನೆ. ಪುಪ್ಪುನ ಏನು ಹೇಳ್ತಾರೋ ನನಗೆ ಕನ್ನಡದಲ್ಲಿ ಮತ್ತೆ ಗೊತ್ತಿಲ್ಲ ಬಿಡಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇವಾಗಿಂದ ಎಂಜಾಯ್ಮೆಂಟ್ ಸ್ಟಾರ್ಟ್ ಆಗುತ್ತೆ ನಂದು. ಅಮ್ಮ, I think three years ಆಯಿತು ಇಲ್ಲಿ ಬಂದು ವಿಲೇಜಿಗೆ. ಫುಲ್ಲು ಚೇಂಜ್ ಆಗ್ಬಿಡ್ತು. ಹೂ, ಇದನ್ನ ಹೊತ್ಕೊಂಡು ಬರ್ತಿದ್ದೀನಿ. ಇದೆ ಮಸ್ತಾಗೈತೆ ಟೇಸ್ಟ್. ಸೊ ಇವಾಗ ಊಟ ಮಾಡ್ಕೊಂಡು ಮತ್ತೆ ಹೋಗ್ಬೇಕು ಅಲ್ಲಿ, ಇದು ಶಾದಿ ಮಾಲ್ಗೆ ಹೋಗೋಕ್ಕೆ. ಸೊ ಫ್ರೆಂಡ್ಸ್, ಇವಾಗ ಊಟ ತಿನ್ಬಿಟ್ಟು ಬಂದಿದ್ದೀವಿ. ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಇವಾಗ ಸ್ವಲ್ಪ ಎನರ್ಜಿ ಸಿಕ್ಕೈತೆ. ರಾತ್ರಿ ಎಲ್ಲ ಮಲ್ಕೊಂಡಿದ್ದೆ. ಇದ್ದೀವಿ ಎಲ್ಲ ಫುಲ್ ಮಸ್ತಾಗಿ ರೆಡಿ ಆಗಿದ್ದೀನಿ. ಈ ಸತಿ ಚೆನ್ನಾಗಿ ರೆಡಿ ಆಗಿದ್ದೀನಿ. ಈ ಸತಿ ಪಕ್ಕ ಕನ್ಫರ್ಮಾಗಿ ಫೋಟೋಸ್ ಹಾಕ್ತೀನಿ ನೋಡಿ. ಇವಾಗ ನಮ್ಮ ಅಣ್ಣ ಕರ್ಕೊಂಡು ಹೋಗ್ತಿದ್ದಾನೆ ಶಾದಿ ಮಾಲಿಗೆ. ಗಾಡಿದಲ್ಲಿ ಹೋಗ್ತಿದ್ದೀವಿ ನಾನು, ನಮ್ಮ ಅಣ್ಣ ಮತ್ತು ಈ ನನ್ನ ಮಗ.
ಹಲೋ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಈಗ ನಾನು ನಮ್ಮ ಅಣ್ಣ.
ಇವನು ನವಾಜು. ಇಲ್ಲೇ ಇದೆ ಶಾದಿ ಮಾಲ್ ಬಂದಿರೋದು. ನೋಡೋಣ. ಹ್ಞೂ I think ನಾವೇ ಜಲ್ದಿ ಬಂದಿರೋದು, ಇಲ್ಲ ನಾವೇ ಲೇಟ್ ಬಂದಿರೋದು. ಜಲ್ದಿ ಐನ್ಸ್ ಲೇಟ್ ಐನ್ಸು, ಜಲ್ದಿ ಐನ್ಸು ಲೇಟ್ ಐನ್ಸು. <laughs> ಇವರು ಫ್ರೆಂಡ್ಸ್, ಇವನು ನಮ್ಮ ಆಂಟಿ ಮಗ, ಸ್ಮಾಲ್ ಸಿಸ್ಟರ್, ನಮ್ಮ ಅಮ್ಮ ಅವ್ರ ಸ್ಮಾಲ್ ಸಿಸ್ಟರ್ ಮಗ. ಅಯ್ಯ ಅದೇನು ಹೊಟ್ಟ ಇವನು ಸ್ಮಾಲ್ ಸಿಸ್ಟರ್ ಅವ್ರ ಮಗ, ನಮ್ಮ ಅಮ್ಮ ಅವರ ಸ್ಮಾಲ್ ಸಿಸ್ಟರ್. ಹೋಗ್ತಿದ್ದೀವಿ ಊಟ ತಿನ್ನೋಕ್ಕೆ. I think ಎಷ್ಟು ಗೊತ್ತಾ time? One forty two. Time ಗೊತ್ತೇ ಆಗಿಲ್ಲ. ಬೇಸ್ಮೆಂಟಲ್ಲಿರೋದು. ಈ ಒಂದು ಕೆಲಸ ಎಲ್ಲಿ ಎಲ್ಲಿ ಏನು ಮಾಡಬೇಕು ಅರ್ಥನೇ ಆಗಲ್ಲ ಇವನಿಗೆ.
इसे दिखा रहे अच्छा वायरल आ रहे हैं।
<laughs> ಪುಣೆ ಕರ್ತಾ ಸಾಮಾನ್ ಬಿ ವೈಸೆ. ಸೊ ಫ್ರೆಂಡ್ಸ್, ಇವರೇ ನಮ್ಮ ಅಂಕಲು. ಹಾಯ್. ಫ್ರೆಂಡ್ಸ್, ಇವರೇ ನಮ್ಮ ಮಾಮ ಆ್ಯಂಡ್ ಮಾಮಿ. ಇನ್ನೊಂದು ನೋಟ್ ಏನು ಗೊತ್ತಾ, ನಮ್ಮ ನಮಗಿರೋದೇ ಒಂದೇ ಮಾಮ ಹೋಲ್ ಫ್ಯಾಮ್ಲಿಗೆ, ಒನ್ ಆ್ಯಂಡ್ ಓನ್ಲಿ ಮಾಮ. ಆ ಒನ್ ಆ್ಯಂಡ್ ಓನ್ಲಿ ಮಾಮಿ ಆಲ್ಸೋ. ಸೊ ಇದು ನಮ್ಮ ರಿಲೇಟಿವ್ಸ್ ಅವ್ರದ್ದು, ಮೇನ್ ರಿಲೇಟಿವ್ಸ್ ಅವ್ರದ್ದು ಮದುವೆ. ಸೊ ಇವರು ಮಾಡ್ತಿದ್ದಾರೆ ಚಿಕ್ಕ ಹುಡುಗರು. ಸ್ಟೇಜ್ ಇವ್ರದೇ ಫುಲ್ಲು.
ಆ್ಯಂಡ್ ಇವಳು ನನ್ನ ಚಿಕ್ಕ ಸಿಸ್ಟರು ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾಳೆ. ಬೆಸ್ಟ್ ಡ್ಯಾನ್ಸರ್ ಇವಳು ನನ್ನ ಫ್ಯಾಮಿಲಿದಲ್ಲಿ ಹುಡುಗಿರಲ್ಲಿ.
ಟೈಮ್ ಆಗ್ಬಿಡ್ತು. ಇವಾಗ ಜಸ್ಟ್ ಒಂದು ಪ್ಲ್ಯಾನ್ ಆಗಿದ್ದು. Four hundred sorry four twelve ಆಗ್ತೈತೆ ಟೈಮು. ಸೊ ಮನೆಗೆ ಹೋಗ್ತಿದ್ದೀನಿ ಇವಾಗ, ಮತ್ತೆ ಬೆಂಗಳೂರು ಬರ್ತಿದ್ದೀನಿ. ಒಂದೇ ದಿವಸದಲ್ಲಿ ಟ್ರಾವೆಲ್ ಮಾಡ್ತಿದ್ದೀನಿ. ಏಂತೂ ಗೊತ್ತಾ, ಬಂದು ಬೆಂಗಳೂರು ಮೈನ್ ಬರ್ತಿರೋದು. ಅಲ್ಲಿ ಮಂಡೇ ಇದೈತೆ ಓಣಮ್ಮು, ಅದು ಬೇರೆ ಎನ್ ಸಿ ಸಿದಲ್ಲಿ ಮತ್ತೆ ರೀಸೆಲೆಕ್ಟ್ ಆಗಿದ್ದೀನಿ ಇವಾಗ. ಅದು ಸೆಲೆಕ್ಷನ್ ಐತೆ, ಮತ್ತು ಫಾರ್ಮ್ ಫಿಲ್ ಮಾಡಬೇಕು, ಅದೆಲ್ಲ ಐತೆ. ಅದಕ್ಕೆ ಇವಾಗ ಮತ್ತೆ ಬೆಂಗಳೂರು ಬರ್ತಿದ್ದೀನಿ.
ಸೊ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟಿದ್ದೀನಿ ಬೆಂಗಳೂರಿಗೆ ವಾಪಸ್. ಯಾ, ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀನಿ ಅಂದರೆ ನಿಜ ಬಸ್ಸಲ್ಲಿ ಅಷ್ಟಿದ್ದಿಲ್ಲ. ఎందుಕಂದರೆ ವಾಮಿಟ್ ಆಗ್ಬಿಡ್ತು, ಏನು ಹೇಳೋಣ. ಅದು ಬೇರೆ ವಾಮಿಟ್ ಹೆಂಗಾಯ್ತು ಅಂದರೆ ಹೇಳೋಕ್ಕಾಗಲ್ಲ ನೀವು. ಸಾರಿ, ಇವಾಗ ಊಟ ತಿಂತಿದ್ರೆ I am really really sorry. ಊಟ ಇಲ್ಲ ಇದಾಯ್ತಂದರೆ. ಸೊ ಯಾ, ಇವಾಗ ಕೋಳಿ ಫಾರಮ್ ಗೇಟ್ ಹತ್ರ ವೆಯ್ಟ್ ಮಾಡ್ತಿದ್ದೀನಿ ಬಸ್ ಬರೋಕ್ಕೆ, ತ್ರೀ ಸೆವೆಂಟಿ ಏಯ್ಟ್ ಬಸ್ ಬರೋಕ್ಕೆ. ಅದರಿಂದ ಡೈರೆಕ್ಟ್ ಮನೆಗೆ ಹೋಗ್ಬಿಡ್ತೀನಿ. ಇಲ್ಲೇ ಇರೋದು ಮನೆ ಸ್ವಲ್ಪ ದೂರದ್ರಲ್ಲೇ, ಆದರೆ ಬಸ್ ಬರ್ತಿಲ್ಲ. ಹಿಂದಿದಲ್ಲಿ ಹೇಳ್ಬೇಕಂದ್ರೆ ಹಾಲ್ ಬೇಹಾಲ್ ಆಗ್ಬಿಟ್ಟಿದೆ ನಂದು. ಇವಾಗ ಬಸ್ ಬರಲಿ ಅಂತ ವೆಯ್ಟ್ ಮಾಡ್ಕೊಂಡಿದ್ದೀನಿ. ಮನೆಗೆ ಹೋಗಿದ್ದೆ, ಮಸ್ತಾಗಿ ಮಾಡ್ಕೊಳ್ಬೇಕು. ಸೊ ಫ್ರೆಂಡ್ಸ್, ಹೇಳ್ಕೊಳ್ತಾನೆ ಇದ್ದೆ, I think buses ಬರಲ್ಲ ಅಂತ. ಟೆನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು, ಟೆನ್ ಟ್ವೆಂಟಿ. ಸಡನ್ನಾಗಿ ಯಾವುದೋ ಅಂಕಲ್ ಬಂದು ಲಿಫ್ಟ್ ಕೊಟ್ಟರು. ಅದು ಬೇರೆ ಎಲ್ಲಿ ತನಕ ಗೊತ್ತಾ, ನಮ್ಮನೆ ಇದು ನಮ್ಮನೆ ದಾರಿ ಅಂದ್ಕೊಳ್ಳಿ, ಅಲ್ಲಿ ತನಕ ಕೊಟ್ಟಿದ್ದಾರೆ ಲಿಟ್ರಲಿ. ಅದು ಬೇರೆ ನಾನು ಕೇಳಲೇ ಇಲ್ಲ, ಅವರೇ ನನ್ನ ಹತ್ರ ಸ್ಟಾಪ್ ಮಾಡಿ ಅವರೇ ಕೊಟ್ಟಿದ್ದು ಲಿಫ್ಟು. ವಾವ್, ನೋಡಿ ಎಷ್ಟು ಒಳ್ಳೆ ಹುಡುಗ, ಒಳ್ಳೆ ಜನ ಇದ್ದಾರೆ. ಹಾಂ, thank you ಅವ್ರಿಗೆ, thank you ಅನ್ಬೇಕು ಅಂದ್ಬಿಟ್ಟಿದ್ದೀನಿ. Thank you. ಇವಾಗ ಹೋಗ್ತಿದ್ದೀನಿ ಮನೆಗೆ. ಓ ಸಾರಿ, ಡಾರ್ಕ್ ಐತೆ ಅಲ್ಲಿ. ಇವಾಗ ಟೈಮ್ ಎಷ್ಟು? ಆವಾಗಲೇ ಟೆನ್ ಥರ್ಟಿ ಆಗ್ತಿತ್ತು. ಆಗ್ತೈತೆ ಟೈಮು ಟೆನ್ ಫಾರ್ಟಿ. ಟೆನ್ ಮಿನಿಟ್ಸಲ್ಲೇ ಇಲ್ಲಿ ಬಂದ್ಬಿಟ್ಟಿದ್ದೀನಿ ಇಕ್ಲ. ಇವತ್ತು ಜರ್ನಿ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಲಿಟ್ರಲಿ ಈ ವಿಡಿಯೋ ಹೆಂಗಾಯ್ತೋ ಒಂದು ಸತಿ ಕಮೆಂಟ್ ಮಾಡಿಬಿಡಿ. ಇವತ್ತು ನಾನು ಏನೇನು ಮಾಡಿದ್ದೀನಿ, ಸುಮ್ಮನೆ ಅಲ್ಲಿ ಹಾಫ್ ಡೇಗೆ ಇದ್ದು ಬಂದಿದ್ದೀನಿ. ಮದನಪಲ್ಲಿಗೆ ಹೋಗಿ, ಆಂಧ್ರಾಗೆ ಹೋಗಿ ಮತ್ತೆ ಬೆಂಗಳೂರಿಗೆ ಬಂದಿದ್ದೀನಿ. I think ಇದನ್ನು ಟ್ರಾವೆಲ್ ವ್ಲಾಗ್ ಅನ್ಬೋದು, ಟ್ರಾವೆಲ್ ವ್ಲಾಗ್ ಅನ್ಬೋದು. ಯಾ, ಸೊ ಫ್ರೆಂಡ್ಸ್, ಈ ಥರನೇ ಡೈಲಿ ತರ್ತಾ ಇರ್ತೀನಿ. ಅದು ಬೇರೆ ಮಂಡೇ, ನಾಳೆ ಮೇಯ್ನ್ ಓಣಮ್ ಇರೋದು, ಅದು ಬೇರೆ ನಮ್ಮ ಕಾಲೇಜಲ್ಲಿ. ಸೊ ಯಾ, ಪ ವೈಟ್ ಪಂಚಿ ಮತ್ತು ಬ್ಲ್ಯಾಕ್ ಶರ್ಟ್ ಹಾಕೊಂಡು ಹೋಗಬೇಕು ನಾಳೆ. ಸೊ ನೆಕ್ಸ್ಟ್ ವೀಡಿಯೋ ಮಿಸ್ ಮಾಡಲೇಬೇಡಿ ಫ್ರೆಂಡ್ಸ್, ಇನ್ನೂ ಚೆನ್ನಾಗಿರುತ್ತೆ. ನಾಳೆ ಓಣಮ್ ಹೆಂಗಿರುತ್ತೋ ಗೊತ್ತಿಲ್ಲ.
ಹ್ಞೂ, ಮನೆಯೆಲ್ಲ ಡಾರ್ಕ್ ಆಗ್ಬಿಟ್ಟಿದೆ. ಬಿಸ್ಮಿಲ್ಲಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸೊ ಯಾ, ಮನೆ ಗಲೀಜೈತೆ, ನಾನೇ ಮಾಡಿಕ್ಕಿರೋದು. ಇವಾಗ ನಮ್ಮಪ್ಪ, ಸೊ ಫ್ರೆಂಡ್ಸ್, ಇವಾಗ ನಮ್ಮಪ್ಪ ಅಮ್ಮ ನಮ್ಮಪ್ಪ ಅಮ್ಮ ವೆಡ್ನೆಸ್ಡೇ ಬರ್ತಾರೆ. ವೆಡ್ನೆಸ್ಡೇ ತನಕ ನಾನು ಒಬ್ಬನೇ ಇರಬೇಕು ಮನೆಯಲ್ಲಿ. ನೋಡೋಣ, ನೋಡ್ತಾ ಇರಿ ಫ್ರೆಂಡ್ಸ್, ಏನೇನಾಗುತ್ತೋ ನನಗೂ ಗೊತ್ತಿಲ್ಲ, ಏನಾಗಬಹುದು ಅಂತ. ಸೊ ಇವತ್ತು ಇನ್ಸ್ಟಾಗ್ರಾಮಲ್ಲಿ ಅಪೌಂಡ್ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸತಿ ನೋಡಿ, ಚೆಕ್ ಮಾಡಿ, ಫಾಲೋ ಕೊಟ್ಬಿಡಿ, ಸಬ್ಸ್ಕ್ರೈಬು ಕೊಟ್ಬಿಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮನೆಯಲ್ಲಿ ಇವಾಗಲೇ ಬಂದಿದ್ದು, ಜಸ್ಟು ಲೆವೆನ್ ಲೆವೆನ್ ಆಗ್ತಿತ್ತು. ಸೊ ಹೋಟೆಲ್ಸ್ ಯಾವುದೂ ಓಪನ್ ಇದ್ದಿಲ್ಲ, ಅದಕ್ಕೆ ಮ್ಯಾಗಿ ಮಾಡ್ಕೊಂಡು ತಿಂತಿದ್ದೀನಿ. ಏನು ಮಾಡೋಣ, ನಾಳೆ ಹಂಗಿರಲ್ಲ, ನಾಳೆ ಬೇಗ ಎದ್ದೊಳಿ. ಹೆಂಗೆ ಎದ್ದೊಳ್ತೀನಂದರೆ ನೀವೇ ನೋಡಿ ಫ್ರೆಂಡ್ಸ್, ನಿಜ ನಾನು ಟೈಮ್ ತೋರಿಸ್ತೀನಿ. ನಾಳೆ ಬೇಗ ಎದ್ದೊಳಿ, ಆಮೇಲೆ ಹೋಗ್ತೀನಿ ನಾನು. ನಾಳೆ ಓಣಮ್ ಐತೆ, ಅದು ಬೇರೆ. ಏನು ಗೊತ್ತಾ, ವೈಟ್ ಪಂಚೆ ಮತ್ತು ಬ್ಲ್ಯಾಕ್ ಶರ್ಟ್ ಹಾಕ್ಕೊಳ್ಬೇಕು. ಅದು ಮನ್ ನಾನು ಟ್ರೈ ಮಾಡಿಬಿಟ್ಟಿದ್ದೀನಿ. ಈ ವೀಡಿಯೋಸು ಫೋಟೋಸ್ ಹಿಡ್ದು ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀನಿ ನೋಡಿ, ಫಾಲೋ ಮಾಡಿಬಿಡಿ ಪೇಜ್ನ. ನಾಳೆ ಇರೋದು ಓಣಂ ಫೆಸ್ಟಿವಲ್ ಕಾಲೇಜಲ್ಲಿ.